ಚಿಂತಾಮಣಿ ನಗರದಲ್ಲಿ ತಾಲೂಕು ಮಟ್ಟದ ಮೆಗಾ ಚುನಾವಣಾ ಸ್ವೀಪ್ ಸಮಿತಿ ವತಿಯಿಂದ ಮತದಾನದ ಕುರಿತು ಜನಜಾಗೃತಿ ಜಾಥಾ. ಚಿಂತಾಮಣಿ ತಾಲೂಕು ಸ್ವೀಪ್ ಸಮಿತಿ ವತಿಯಿಂದ ನಗರದಲ್ಲಿ ಲೋಕಸಭಾ ಚುನಾವಣೆಯಲ್ಲಿ ಮತದಾರರಿಗೆ ಜಾಗೃತಿ ಮೂಡಿಸುವ ನಿಟ್ಟಿನಲ್ಲಿ ಬೃಹತ್ ಜಾಥಾ ಹಮ್ಮಿಕೊಳ್ಳಲಾಗಿದ್ದು, ಈ ವೇಳೆ ನಗರದ ಪ್ರಮುಖ ಬೀದಿಗಳಲ್ಲಿ ಮೆರವಣಿಗೆ ಮೂಲಕ ಜಾಥಾ ನಡೆಸಿ ಮತದಾನದ ಮಹತ್ವ ಹಾಗೂ ಕಡ್ಡಾಯ ಮತದಾನ ಮಾಡುವಂತೆ ಸಾರ್ವಜನಿಕರಲ್ಲಿ ಜನಜಾಗೃತಿ ಮೂಡಿಸುವ ಕಾರ್ಯ ನಡೆಯಿತು. ಈ ವೇಳೆ ವಿವಿಧ ಕಲಾ ತಂಡಗಳು ಮತ್ತು ಎತ್ತಿನ ಬಂಡಿಗಳ ಮೆರವಣಿಗೆ ಮೂಲಕ ಜನರಲ್ಲಿ ಜಾಗೃತಿ ಮೂಡಿಸಲಾಯಿತು. ಈ ಸಂದರ್ಭದಲ್ಲಿ ತಾಲೂಕು ಸ್ವೀಪ್ ಸಮಿತಿ ಮುಖ್ಯಸ್ಥ ಹಾಗೂ ತಾಲೂಕಾ ಪಂಚಾಯಿತಿ ಇಒ ಆನಂದ್, ಬಿಇಒ ಉಮಾದೇವಿ, ತಹಸೀಲ್ದಾರ್ ಸುದರ್ಶನ್ ಯಾದವ್, ನಗರಸಭೆ ಪೌರಾಯುಕ್ತೆ ಮಾಧವಿ ಸೇರಿದಂತೆ ವಿವಿಧ ಇಲಾಖೆಗಳ ಅಧಿಕಾರಿಗಳು, ಸಿಬ್ಬಂದಿಗಳು ಹಾಜರಿದ್ದರು. ರವಿಕುಮಾರ್, NKS TV 4 news, Chintamani.
ಒಂದು ಬೂತ್ ಇರುತ್ತೆ, ಆಮೇಲೆ ಥೀಮ್ ಬೇಸ್ಡ್ ಒಂದು ಬೂತ್ ಇರುತ್ತೆ. ಈ ರೀತಿ ಒಂದು ವಿಶೇಷ ಪೋಲಿಂಗ್ ಬೂತ್ಗಳನ್ನು ಸಹ ನಾವು 9 ಪ್ರತಿ ಅಸೆಂಬ್ಲಿ ಕಾನ್ಸ್ಟಿಟ್ಯೂನ್ಸಿ ವೈಸ್ ಮಾಡಿದ್ದೇವೆ. ಹಾಗೆಯೇ ಎಲ್ಲ ಮತದಾರರಲ್ಲಿ ವಿನಂತಿ ಮಾಡಿದ್ದೇವೆ ಮತ್ತು ಜಿಲ್ಲಾಧಿಕಾರಿಗಳು ಮತ್ತು ನನ್ನ ಸಿಇಒ ಅವರ ಸಿಗ್ನೇಚರೊಂದಿಗೆ ಪ್ರತಿಯೊಂದು ಮತದಾರರಿಗೆ ತಿಳುವಳಿಕೆ ನೀಡುವಕ್ಕೋಸ್ಕರ ನಾವೇ ಒಂದು ಆಮಂತ್ರಣ ಪತ್ರಿಕೆಯನ್ನು ಸಹ ಮಾಡಿ ಅವರಿಗೆ ತಿಳುವಳಿಕೆ ನೀಡಬೇಕಾಗಿದ್ದು ಅಂದರೆ 1950ಯಲ್ಲಿ ನೀವು ನಮ್ಮ ಮತದಾರರ ಬಗ್ಗೆ ವಿಚಾರ ಮಾಡಬೇಕಂತ ಕಂಪ್ಲೇಂಟ್ ಮಾಡಲಿಕ್ಕೆ 1950 ಟೋಲ್ ನಂಬರ್ ಬಗ್ಗೆ ಆಗಲಿ, ಆಮೇಲೆ ಅವರಿಗೆ VHA app ಬಗ್ಗೆ ಆಗಲಿ, ಸಿ ವಿಜಿಲ್ ಬಗ್ಗೆ ಆಗಲಿ ಎಲ್ಲ ಮಾಹಿತಿಯನ್ನು ನೀಡುತ್ತಾ ಅವರಿಗೆ ಯಾವುದೇ ನಿರ್ಭೀತರಾಗಿ ಮತ ಮಾಡಲು ಸಹ ನಾವು ನಮ್ಮ ಜಿಲ್ಲಾಧಿಕಾರಿಗಳು ಮತ್ತು ನಾವು ಇಬ್ಬರು ಸೇರಿಕೊಂಡು ಅವರಿಗೆ ಮನವರಿಕೆಯನ್ನು ಸಹ ಮಾಡಿದ್ದೇವೆ.
ಎಲ್ಲ ಸ್ವೀಪ್ ಆಕ್ಟಿವಿಟೀಸ್ ಇಲ್ಲಿ ಅನ್ನೋದ್ರ ಬಗ್ಗೆ ಹೇಳ್ಬೋದಾ?
ಸ್ವೀಪ್ ಆ್ಯಕ್ಟಿವಿಟೀಸಲ್ಲಿ ನಾವು ಪ್ರಮುಖವಾಗಿ ನಗರಗಳನ್ನೇ ಉದ್ದೇಶಿಸಿದ್ದೇವೆ. Because ಅಲ್ಲಿ ಪೋಲಿಂಗ್ ಪರ್ಸೆಂಟೇಜ್ ತುಂಬ ಕಡಿಮೆ ಇರೋದ್ರಿಂದ ಮತ್ತು ಪ್ರತಿ ಗ್ರಾಮ ಪಂಚಾಯತಿಯಲ್ಲಿ PDO ಅಧ್ಯಕ್ಷತೆಯಲ್ಲಿ ದಿನನಿತ್ಯ, ಹೆಚ್ಚು ಕಡಿಮೆ ದಿನನಿತ್ಯ ಅವರ ವ್ಯಾಪ್ತಿಯಲ್ಲಿ ಪ್ರತಿಯೊಂದು ಹಳ್ಳಿಯಲ್ಲಿ ಒಂದೊಂದು ಸ್ವೀಪ್ ಕಾರ್ಯಕ್ರಮ ಮಾಡಿದ್ದಾರೆ ಮತ್ತು ಹೋಬಳಿ ಮಟ್ಟದಲ್ಲಿ ಸ್ವೀಪ್ ಕಾರ್ಯಕ್ರಮ ನಡೆಸಿದ್ದಾರೆ. ಇವು ಅಲ್ಲದೆ ನಾವು ಹಾಸ್ಟೆಲ್ಗಳಲ್ಲಿ ಅಲ್ಲಿ ಡಿಗ್ರಿ ಹಾಸ್ಟೆಲ್ಸ್ ಇರ್ತವೆ, ಅಲ್ಲೆಲ್ಲ ಪತ್ರ ಬರೆಯೋದು, ಚಿತ್ರಲೇಖನ, ಆಮೇಲೆ ಕಾಂಪಿಟೇಷನ್ನು ಅವನ್ನೆಲ್ಲ ಮಾಡಿ ಸಹ ಮನವರಿಕೆ ಮಾಡಿಕೊಟ್ಟಿದ್ದೇವೆ ಎಲ್ಲ ಮಕ್ಕಳಿಗೆ. ಹಾಗೆಯೇ ಮತ್ತು ಕ್ಯಾಂಡಲ್ ಮಾರ್ಚು, ರಂಗೋಲಿ ಸ್ಪರ್ಧೆ, ವಿವಿಧ ವಿವಿಧ ರೀತಿಯಲ್ಲಿ ನಾವು ಮಾಹಿತಿ ನೀಡಲಿಕ್ಕೆ ಕ್ರಮ ತಗೊಂಡಿದ್ದೇವೆ.